ನಮ್ ಸ್ಪೆಷಾಲಿಟಿನೇ ಬೆಳ್ಳುಳ್ಳಿ ಪುರಿ, ಫ್ಲೋಟಿಂಗ್ ಪಾನಿಪುರಿ, ಕರ್ಬೇವು, ಬೋಟಿ ಮಸಾಲ, ಪೈನಾಪಲ್ಲು ಎಲ್ಲ ಬಂದು ಒಂದ್ಸಲಿ ತಿನ್ನಿ, ಎಂಜಾಯ್ ಮಾಡಿ, ನೋ ಸೈಡ್ ಎಫೆಕ್ಟ್ ಅಷ್ಟೇ. ಕೆಲವರೆಲ್ಲ ಇದ್ರ ಮೇಲೆ ಪುರಿ ಎಲ್ಲ ಹಾಕ್ತಾರೆ, ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ, ಬಟ್ ನಮ್ದಿದೆ ಪ್ರೋಸೆಸ್.
ತಿಂತಾ ಇದ್ರೆ ಹಾ ಹಾ ನಿಮ್ದು ಈ ಸ್ಟೈಲು ನಿಮ್ದು.
5 ರೂಪಾಯಿ 4 ರೂಪಾಯಿ ಇತ್ತು ಬೋಟಿ ಮಸಾಲ, ಇವತ್ತು 40 ರೂಪಾಯಿ
ಹಾ,
ಫ್ಲೋಟಿಂಗ್ ಪಾನಿಪುರಿ ಅಂತ.
ಫ್ಲೋಟಿಂಗ್ ಪಾನಿಪುರಿ ಅಂತನಾ?
ಅದು ಸಾಮಾನ್ಯವಾಗಿ ಎಲ್ಲಾ ಪಾನಿಪುರಿ ಗಾಡಿಗಳಲ್ಲೂ ಫ್ಲೋಟಿಂಗ್ ಪಾನಿಪುರಿ ಸಿಗೋದಿಲ್ಲ, ಇಲ್ಲಿ ಚೆನ್ನಾಗಿರುತ್ತೆ.
ಸಿಗೋದಿಲ್ಲ.
ಬಹಳ ಹಳಬರು ಇವರು, ಚಿಂತಾಮಣಿಯವರು ಇವರು.
ಚಿಂತಾಮಣಿಯರ. ಬೋಟಿ ಮಸಾಲ ಹೇಗಿದೆ ಟೇಸ್ಟ್? ನೀವು ತಿಂದ್ರಲ್ಲ, ಹೇಗಿದೆ?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ರೆಗ್ಯುಲರ್ ಆಗಿ ಬರ್ತಿರ್ತೀರಾ?
ನಾವು 30 ವರ್ಷದಿಂದ ಇವ್ರ ಹತ್ರನೇ ತಗೊಂತಾ ಇರೋದು.
ಪೈನಾಪಲ್ ಈ ತರ ಮಾಡ್ತಾರೆ, ಬೇರೆ ಕಡೆ ಸಿಗುತ್ತೆ, ಬಟ್ ಈ ತರ ಇಲ್ಲೇ ಮಾಡೋದು ಅನ್ಸುತ್ತೆ.
ಸ್ಪೆಷಲ್ ಅನ್ಸುತ್ತೆ, ಎಲ್ಲಾನು ಚೆನ್ನಾಗಿರುತ್ತೆ. ನೀವು ಯಾವ್ದಾದ್ರು ತಗೊಳ್ಳಿ.
ನೀವು ಇಲ್ಲೇ ಲೋಕಲ್ ಮೇಡಮ್ ತುಮಕೂರ?
ಫ್ಲೋಟಿಂಗ್ Yes, local.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ ಮೇಡಮ್ ಇಲ್ಲಿ?
ಕಮ್ಮಿ ಒಂದ್ 10-15 ವರ್ಷದಿಂದ ತಿಂತಾ ಇದ್ದೀವಿ.
ಹೌದಾ?
ಸಿಹಿ ಕಹಿ ಚಂದ್ರು ಅವರು ಈ ಚಾಟ್ಸ್ ಅಂಗಡಿಗೆ ಭೇಟಿ ಕೊಟ್ಬಿಟ್ಟು ಕ್ವಾಲಿಟಿ, ಕ್ವಾಂಟಿಟಿ, ರುಚಿ ಮತ್ತು ಹೈಜೆನಿಕ್ ಬಗ್ಗೆನೂ ಕೂಡ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ದಾರೆ. ನೀವು ನೋಡ್ಬೋದು, ಸರ್ಟಿಫಿಕೇಟ್ ಕೂಡ ಕಾಣುತ್ತೆ ಬಂಧುಗಳೇ.
ಬಂಧುಗಳೇ ಬಂಧುಗಳೇ ಬಂಧುಗಳೇ, ನಾನು ನಿಮ್ಮ Kumar Mathikere ವಕೀಲರು. ನಾನಿವತ್ತು ತುಮಕೂರಲ್ಲಿದ್ದೀನಿ ಬಂಧುಗಳೇ. ತುಮಕೂರಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಸರ್ಕಲ್ ಇದೆಯಲ್ಲ, ಅಲ್ಲಿದ್ದೀನಿ. ಇಲ್ಲಿ ಫುಡ್ ಸ್ಟ್ರೀಟ್ ಅಂತ ಇದೆ. ಫುಡ್ ಸ್ಟ್ರೀಟ್ ಅಲ್ಲಿ shop number 10 Vighneshwara chaat centre ಅಂತಿದೆ. ಇಲ್ಲಿ ವೆರೈಟಿ ವೆರೈಟಿ ಚಾಟ್ಸ್ ಮಾಡ್ತಾರೆ. ಇಲ್ಲಿ ಸಾಕಷ್ಟು ಜನರು ಬಂದು ಬಹಳ ಚಾಟ್ಸ್, ವೆರೈಟಿ ವೆರೈಟಿ ಚಾಟ್ಸ್ ನ ತಿಂತಾರೆ ಬಂಧುಗಳೇ. ಅದೇ ರೀತಿಯಾಗಿ ಇದು ಬಹಳ ಪ್ರಸಿದ್ಧಿ ಹೊಂದಿದೆ ತುಮಕೂರಲ್ಲಿ ವಿಘ್ನೇಶ್ವರ ಚಾಟ್ ಸೆಂಟರ್. ಬನ್ನಿ, ಆ ಓನರ್ನ ಮಾತಾಡಿಸ್ಬಿಟ್ಟು ಯಾವ ರೀತಿಯ ಒಂದು ಚಾಟ್ಸ್ಗಳು ಮಾಡ್ತಾರೆ, ವೆರೈಟಿ ವೆರೈಟಿ ಚಾಟ್ಸ್ ಗಳೆಲ್ಲ ನೋಡೋಣ ಬನ್ನಿ.
ತಗೊಂಬರ್ತೀವಿ,
ನೀವೇ ತಗೊಂಬರ್ತೀರಾ ಮನೆಗೆ ರೆಡಿ ಮಾಡಿ?
ನಾವೇ ಮನೇಲಿ ರೆಡಿ ಮಾಡೋದು, ಇದೆಲ್ಲ ಓನ್ ಪ್ರಿಪೇರಿಂಗ್.
ಹೌದು. ನೋಡಿ ಬಂಧುಗಳೇ, ಬೋಟಿ ಮಸಾಲ
ತಿಂತಾ ಇದ್ರೆ ನೀವು ಫೀಲಿಂಗು ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ.
ಕ್ರಿಸ್ಪಿ ಆಗಿರುತ್ತೆ.
ಆ ಕ್ರಿಸ್ಪಿ ಮೇಂಟೈನ್ ಮಾಡಿದ್ರೇನೆ ಈ ಕ್ವಾಲಿಟಿ ಬರೋದು.
ಹೌದು, ಆ ಬೋಟಿಯಲ್ಲೆಲ್ಲ ಇದ್ ಮಾಡ್ತೀರಲ್ಲ ನೀವು, ಒಳಗೆ ಇದ್ ಮಾಡ್ಬಿಟ್ಟು ಫಿಲ್ಲಿಂಗ್ ಮಾಡಿ ಇಡ್ತೀರಾ.
ಫಿಲ್ಲಿಂಗ್ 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 ಇರುತ್ತೆ ಅಷ್ಟೇ. ಕೆಲವರೆಲ್ಲ ಇದ್ರ ಮೇಲೆ ಪುರಿ ಎಲ್ಲ ಹಾಕ್ತಾರೆ, ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ, ಬಟ್ ನಮ್ದಿದೆ ಪ್ರೋಸೆಸ್.
ತಿಂತಾ ಇದ್ರೆ ಹಾ ಹಾ ನಿಮ್ದು ಈ ಸ್ಟೈಲು ನಿಮ್ದು.
5 ರೂಪಾಯಿ 4 ರೂಪಾಯಿ ಇತ್ತು ಬೋಟಿ ಮಸಾಲ, ಇವತ್ತು 40 ರೂಪಾಯಿ.
ಹಾ, 5 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ರೆ ಇದು 40 ರೂಪಾಯಿ ಆಗಿದೆ.
ಹಾ,
ನೋಡಿ ಬಂಧುಗಳೇ, ಬೋಟಿ ಮಸಾಲ 5 ರೂಪಾಯಿ ಇದ್ದಾಗ ಸ್ಟಾರ್ಟ್ ಮಾಡಿದ್ದು 40 ರೂಪಾಯಿ ಆಗಿದೆ ಇವಾಗ.
ಮೊಸರು ಇಸ್ಕೋ ಎರಡು ಪ್ಯಾಕೆಟು.
ಸರ್ ಇದು ದಹಿ ಪುರಿ.
ಇದು ದಹಿಪುರಿ.
ಏನ್ ಸರ್ ಎಲ್ಲ ಐಟಮ್ಸ್ ಒಂದಾದ್ಮೇಲೆ ಒಂದಾದ್ಮೇಲೆ ಹೋಗ್ತಾ ಇದೆ. ಹಾ
ಫಾಸ್ಟ್ ಕೊಡ್ಬೇಕು, ಜನ ಇರಲ್ಲ.
ಹಾ, ಹೌದು, ಅವರು ಸ್ಪೀಡಿಗೆ ನೀವು ತಕ್ಕಂಗೆ ಸರ್ವಿಸ್ ಮಾಡ್ತಿದ್ದೀರಲ್ಲ, ಸರ್ವಿಸ್.
ಏನ್ ಮಾಡ್ತೀರಾ, ಇಷ್ಟು ಸ್ಪೀಡ್ ಆಗಿ ಕೊಟ್ಟು ಸ್ಪೀಡ್ ಕೊಡ್ಬೇಕು, ಕ್ವಾಲಿಟಿ ಕೊಡ್ಬೇಕು, ಕ್ವಾಂಟಿಟಿ ಕೊಡ್ಬೇಕು, ಐಟಮ್ ಚೆನ್ನಾಗಿರೋದ್ ಕೊಡ್ಬೇಕು, ಅವ್ರು ಹೇಳಿದ್ ಕೊಡ್ಬೇಕು.
ಹೌದು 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 ಹೌದು. ಆಮೇಲೆ ಕ್ವಾಂಟಿಟಿ ಇರ್ಬೇಕು, ಕ್ವಾಲಿಟಿ ಇರ್ಬೇಕು, ಎಲ್ಲಾ ರೀತಿ ಇರ್ಬೇಕು.
ಕ್ವಾಂಟಿಟಿ, ಕ್ವಾಲಿಟಿ, ಉಪ್ಪು ಖಾರ ಎಲ್ಲ
ಹೌದೌದೌದು
ಎಲ್ಲ ಪಕ್ಕ ಇರ್ಬೇಕು.
ಹೌದೌದು. ಮೇಡಮ್ ಅಲ್ಲಿ ಇದೇನಿದೆ? ಟಿಕ್ಕಿ ಟಿಕ್ಕಿ ಪುರಿ ಇದು ಫೇವ್ರೇಟಾ ನಿಮಗೆ?
ಟಿಕ್ಕಿ ಪುರಿ ನಮ್ ಫೇವ್ರೇಟ್.
ಇದು ತಿಂತಾ ಇರ್ತೀರಾ?
ಹಾ, ರೆಗ್ಯುಲರ್
ಬೋಟಿ ಇದು ತಿಂದ್ರಿ ನೀವು ಮಸಾಲದು, ಇವಾಗ ಟಿಕ್ಕಿ ಪುರಿ ಅಂತ ತಿಂತಾ ಇದ್ದೀರಾ?
ಟಿಕ್ಕಿ ಪುರಿ. ಹೌದು, ಟೇಸ್ಟ್ ಮಾಡಿ ಸರ್.
ಹೌದಾ? ಏನಿದು? ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ತಿನ್ನಿ, ತೊಂದ್ರೆ ಇಲ್ಲ. ನಿಮ್ದೇನ್ ಸರ್ ಇದು?
ಫ್ಲೋಟಿಂಗ್ panipuri.
ಫ್ಲೋಟಿಂಗ್ panipuri ಅವೆಲ್ಲ ಹೇಳಿದ್ರಲ್ಲ, ಓ ನಿಮ್ದು ಫೇವ್ರೇಟಾ?
ತುಂಬಾ ಚೆನ್ನಾಗಿದೆ. Favourite.
ಹಾ
Usually 15 days weekly once ಬರ್ತಾ ಇರ್ತೀವಿ, along with my family.
ಹಾ, Along with family ಬರ್ತೀರಾ? ಎಲ್ಲ ನಿಮ್ಮವರಾ? ಹೌದಾ?
ಹೌದು.
ಚೆನ್ನಾಗಿದ್ಯಾ?
ನೋಡಿ ಅವ್ರು 25 25.
30 ವರ್ಷ ಅಂದ್ರು 25-30 ವರ್ಷದಿಂದ ಕಸ್ಟಮರ್ ಅಂತ ನೀವು ಅಲ್ಲ?
ಹೌದೌದು.
ನೋಡಿ ಅವರ
ಸರಿ ಸರಿ, ಹೇಳಿ.
ಚೆನ್ನಾಗಿದ್ಯಾ ಇದು?
ಚೆನ್ನಾಗಿದೆ ಸರ್, ಟೇಸ್ಟ್ ಚೆನ್ನಾಗಿದೆ.
ನಿಮ್ದು ಫೇವ್ರೇಟ್ ಇದು?
ಹೌದೌದು.
Okay okay sir, thank you.
ಅಲ್ಲಿ ಮನೆ ಮುಂದೆನೆ 10 ಅಂಗಡಿ ಇದಾವೆ, ಅವನ್ನೆಲ್ಲ ಬಿಟ್ಟು ಹುಡ್ಕೊಂಡು ಇಲ್ಲಿ ತನಕ ಬರ್ತೀವಿ.
ಹಾ, ಹುಡುಕೊಂಡು ಹುಡುಕೊಂಡ್ ಬಂದು ತಿಂತಾರೆ ನೋಡಿ ಇಲ್ಲಿ.
ಹೌದು.
ಸರಿ ಸರಿ ಸರಿ. ನೋಡಿ ಸರ್, ಮನೆ ಹತ್ರ 10 ಅಂಗಡಿ ಇದೆಯಂತೆ, ಅಲ್ಲಿ ಬಿಟ್ಟು ಇಲ್ಲಿ ಹುಡ್ಕೊಂಡ್ ಹುಡ್ಕೊಂಡ್ ಬಂದು ತಿಂತಾರಂತೆ.
2.5 ರೂಪಾಯಿಂದ ತಿಂತಾ ಇರೋದು ನಾವ್ ಇವ್ರ.
2.5 ರೂಪಾಯಿ ಇದ್ದಾಗ ಸ್ಟಾರ್ಟ್ ಮಾಡಿದ್ರ ನೀವು, ಅದನ್ನ ಹೇಳ್ಬೇಕು ಮತ್ತೆ ನೀವು ಪಾಯಿಂಟ್ ಆಗಿ.
30 ವರ್ಷ ಅಂದ್ರೆ ಅವಾಗ 30 ವರ್ಷ
ಈ 30 ವರ್ಷ ಆಗೋಯ್ತು. 30 ವರ್ಷ ಆಗೋಯ್ತು.
ನಾವು ಹೌದು, ಅವ್ರ ಇನ್ನ ನಮ್ಮನ್ನ ಗುರ್ತಿಟ್ಕೊಂಡಿದಾರೆ.
ಹಳೇ ಕಸ್ಟಮರ್ ನೀವು. ವಿಘ್ನೇಶ್ವರ ಚಾಟ್ ಸೆಂಟರ್ಗೆ ಹಳೇ ಕಸ್ಟಮರ್ ನೀವು.
ಅವ್ರ ಇನ್ನ ಗುರ್ತಿಟ್ಕೊಂಡ್ ನಮ್ಮನ್ನ ನೋಡ್ದಾಗೆಲ್ಲ ವಿಶ್ ಮಾಡ್ತಾ ಹಿಡಿತಾರೆ.
ಓಕೆ. ಹಾ, ಹೌದಾ?
ಚೆನ್ನಾಗಿ Sir, pineapple masala with special churmuri.
ಏನ್ ತಗೊಂಡ್ರಿ madam? Pineapple masala, ಇದು ಸ್ಪೆಷಲ್ churmuri.
Churmuri
ಇಲ್ಲಿ ಒಂದೇ ಜಾಸ್ತಿ ಸಿಗತ್ತೆ ಪೈನಾಪಲ್. ಈ ತರ ಮಾಡ್ತಾರೆ, ಬೇರೆ ಕಡೆ ಸಿಗುತ್ತೆ, ಬಟ್ ಈ ತರ ಇಲ್ಲೇ ಮಾಡೋದು ಅನ್ಸುತ್ತೆ.
ಸ್ಪೆಷಲ್ ಅನ್ಸುತ್ತೆ, ಎಲ್ಲಾನು ಚೆನ್ನಾಗಿರುತ್ತೆ.
ಹಾ, ನೀವು ಇಲ್ಲೇ ಲೋಕಲ್ ಮೇಡಮ್ ತುಮಕೂರ?
ನೀವು ಯಾವ್ದಾದ್ರು ತಗೊಳ್ಳಿ. ಫ್ಲೋಟಿಂಗ್ Yes, local.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ ಮೇಡಮ್ ಇಲ್ಲಿ?
ಹೆಚ್ಚು ಕಮ್ಮಿ ಒಂದ್ 10-15 ವರ್ಷದಿಂದ ತಿಂತಾ ಇದ್ವಿ.
ಹೌದಾ?
ಶಾಪ್ಸ್ ಯಾವಾಗ ಓಪನ್ ಆಯ್ತು ಅವಾಗಿಂದ ತಿಂತೀವಿ.
ವಾರಕ್ಕೆ ಒಂದ್ಸಲಿ 15 ಒಂದ್ಸಲಿ ಬರ್ತಾ ಇರ್ತೀರಾ?
ಟೈಮ್ ಸಿಕ್ಕಾಗೆಲ್ಲ ಬರ್ತೀವಿ.
ಬರ್ತಾನೆ ಇರ್ತೀರಾ, ನೆನ್ಸ್ಕೊಂಡಾಗ ಬರ್ತೀರಾ ಅಂತ ಹೇಳಿ. ರುಚಿ ನೆನ್ಸು ಬಾಯಿಗೆ ಇದ್ ಬಂದ ತಕ್ಷಣ ಬರೋದಿಲ್ಲ ನೆನ್ಸ್ಕೊಂಡಾಗ.
ಹಾ, ಖಂಡಿತ ಖಂಡಿತ. ಸೂಪರ್.
ನೀವು ಮೇಡಮ್, ನೀವ್ ಎಷ್ಟಿಂದ ಬರ್ತಾ ಇದ್ದೀರಾ?
ಫೇರ್ ಆಗಿ ಬರ್ತಾರೆ ಸರ್. ನಾವಿಲ್ಲಿ ಊರ್ಗ್ ಬಂದಾಗೆಲ್ಲ ಬರ್ತಾ ಇರ್ತೀವಿ. ನಮ್ಮ ಅಕ್ಕವ್ರ ಮನೆಗೆ ಬಂದಾಗೆಲ್ಲ ಬರ್ತಾ ಇರ್ತೀವಿ.
ಜೊತೆಗೆ ಬರ್ತೀರಾ ಮೇಡಮ್ ಜೊತೆ? ನಿಮ್ಗೆ ಯಾವ್ದು ಫೇವ್ರೇಟ್?
ಇದು ಫೇವ್ರೇಟ್, ಎರಡು ಚೆನ್ನಾಗಿತ್ತು.
ಪೈನಾಪಲ್ ಇದ್ರದಲ್ವಾ?
ಫ್ಲೋಟಿಂಗ್ ಫ್ಲೋಟಿಂಗ್ ಫ್ಲೋಟಿಂಗ್
ಫ್ಲೋಟಿಂಗು ಚೆನ್ನಾಗಿರುತ್ತಲ್ಲ, ಬಹಳ ಜನ ಅದೇ ಹೇಳ್ತಾ ಇದ್ರು. ಮತ್ತೆ ಬೋಟಿ ಸಿಗುತ್ತಂತೆ, ಮಸಾಲ ಅದು ಇರುತ್ತೆ.
ಬೋಟಿ ಮಸಾಲ, ಎವ್ರಿಥಿಂಗ್ ಸ್ಪೆಷಲ್.
ಮತ್ತೆ ಬೇರೆ ಯಾವ್ದು ತಿಂತೀರಾ ಮೇಡಮ್? ಬೇರೆ
ಕಾಮನ್ ಆಗಿ ಬೆಳ್ಳುಳ್ಳಿ ಪೂರಿ ಸೂಪರ್ ಚೆನ್ನಾಗಿರುತ್ತೆ.
ಬೆಳ್ಳುಳ್ಳಿ ಪುರಿ ಬಾಳ್ದು ಫೇಮಸ್, ಸೂಪರ್ ಇರುತ್ತಾ?
ಒಂದಕ್ಕಿಂತ ಒಂದು ಸ್ಪೆಷಲ್, ಏನ್ ತಿಂದ್ರು ಸ್ಪೆಷಲ್ ಅನ್ಸುತ್ತೆ.
ಒಂದಕ್ಕಿಂತ ಒಂದು ಸ್ಪೆಷಲ್ ಇರುತ್ತಲ್ಲ, ಏನ್ ತಿಂದ್ರೆ ಸ್ಪೆಷಲ್.
ಬಂಧುಗಳೇ, ನಾನು ವಿಘ್ನೇಶ್ವರ ಚಾಟ್ಸ್ ಮಾಲೀಕರನ್ನ ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ನನ್ನ ಕಾಲರ್ ಮೈಕು ಕೆಳಗೆ ಬಿದ್ದ್ಬಿಟ್ಟು ಆಮೇಲೆ ನಂತರ ವಾಯ್ಸ್ ರೆಕಾರ್ಡ್ ಆಗ್ಲಿಲ್ಲ. ನನ್ನ ನಂತರ ಅದು ಗಮನಕ್ಕೆ ಬಂತು, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಬಂಧುಗಳೇ, ನೀವು ಯಾವುದೇ ಒಂದು ಪಾನಿಪುರಿ ಚಾಟ್ಸ್ ಅಂಗಡಿಗೆ ಹೋಯ್ತು ಅಂತಂದ್ರೆ 8ರಿಂದ 10 ವೆರೈಟಿ ಚಾಟ್ಸ್ಗಳು ಇರ್ಬೋದು. ಆದ್ರೆ ಇಲ್ಲಿ ನೀವು ನೋಡ್ಬೋದು, ಸುಮಾರು 40ರಿಂದ 50 ವೆರೈಟಿ ವೆರೈಟಿ ಚಾಟ್ಸ್ಗಳಿದೆ. ಆದ್ರಿಂದನೇ ಜನಗಳು ಹುಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡ್ ಬಂದು ತಿಂತಾರೆ. ಆ ರೀತಿಯಾದ ಒಂದು 50 ನಮೂನಿ ಚಾಟ್ಸ್ಗಳಿದೆ ಬಂಧುಗಳೇ. ಮತ್ತೆ ಇಲ್ಲಿ ಬೇರೆ ಬೇರೆ ಡಿಸ್ಟಿಕ್ಗಳಿಂದನೂ ಜನ ಈ ತುಮಕೂರಿಗೆ ಬಂದಾಗ ಇಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಸರ್ಕಲ್ಗೆ ಬಂದ್ಬಿಟ್ಟು ಇಲ್ಲಿ ಎಲ್ಲಾ ರೀತಿಯ ಚಾಟ್ಸ್ಗಳನ್ನು ತಿನ್ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ನೋಡ್ಬೋದು, ಸಾಕಷ್ಟು ಜನ ಸುತ್ತುವರೆದು ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಿದ್ರೆ ವೆರೈಟಿ ವೆರೈಟಿ ಚಾಟ್ಸ್ಗಳು ಬೋರ್ಡ್ ಕೂಡ ಕಾಣಿಸ್ತಿದೆ ನಿಮ್ಗೆ. ಸುಮಾರು ಒಂದು 50 ಚಾಟ್ಸ್ ಇದೆ ಬಂಧುಗಳಲ್ಲಿ, ನೋಡ್ಬೋದು. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದಿದೆ. ಇಲ್ಲಿ ಬಹಳ ಪ್ರಸಿದ್ಧಿ ಹೊಂದಿರೋದು ಅಂತಂದ್ರೆ ಫ್ಲೋಟಿಂಗ್ ಪಾನಿಪುರಿ ಅನ್ನೋದಿದೆ, ಆಮೇಲೆ ಬೋಟಿ ಮಸಾಲ ಅನ್ನೋದು, ಇನ್ನೊಂದು ಪೈನಾಪಲ್ ಮಸಾಲ ಮತ್ತು ಇನ್ನಿತರ ಬಹಳಷ್ಟು ಐಟಮ್ಗಳು ಕೂಡ ಇಲ್ಲಿ ಫೇಮಸ್ ಇದೆ. ಅದೇ ರೀತಿ ಹೇಳ್ತಾ ಹೋಯ್ತು ಅಂದ್ರೆ ನಿಮಗೆ ಫ್ಲೋಟಿಂಗ್ ಪಾನಿಪುರಿ, ಸ್ಪೆಷಲ್ ಚಿರ್ಮುರಿ, ಓಲ್ಡ್ ಚಿರ್ಮುರಿ, ಬೆಳ್ಳುಳ್ಳಿ ತುಪ್ಪದ ಪುರಿ, ಬೆಳ್ಳುಳ್ಳಿ ತುಪ್ಪದ ಅವಲಕ್ಕಿ, ಕೆಬಿ ಪುರಿ, ಕರಿಬೇವು ಪುರಿ, ಸೇವು ಪುರಿ, ಟಿಕ್ಕಿ ಪುರಿ. ಈ ಟಿಕ್ಕಿ ಪುರಿನೂ ಬಹಳ ಫೇಮಸ್ ಇದೆ. ದಹಿ ಪುರಿ, 4 in 1 ಅದು, ನಿಪ್ಪಟ್ ಮಸಾಲ, ಬನ್ ಗುಲ್ಕನ್ನು, ಪೈನಾಪಲ್ ಮಸಾಲ, ಬೋಟಿ ಮಸಾಲ, ಓಂ ಪುಡಿ masala, sweet corn masala, chips masala, chips masala with dahi, B bhelpuri, Congress masala, ಹೆಸರು ಕಾಳು ಮೊಳಕೆ, ಹೆಸರು ಬೇಳೆ ಮಸಾಲ, ನಿಪ್ಪಟ್ ಮಸಾಲ ವಿತ್ ದಹಿ, ಸ್ಪೆಷಲ್ ಹೆಸರು ಬೇಳೆ ಮಸಾಲ, ಟೊಮೊಟೊ ಮಸಾಲ, ಈರುಳ್ಳಿ ಮಸಾಲ, ಕಾಕ್ಟೈಲ್ ಮಸಾಲ, ಮೊಸರು ಬೂಂದಿ, ಮೊಸರು ಅವಲಕ್ಕಿ, ಸೌತೆಕಾಯಿ ಮಸಾಲ, ಸೌತೆಕಾಯಿ ಮಸಾಲ ಸ್ಪೈಸ್, ಕ್ಯಾಪ್ಸಿಕಮ್ ಬೇಲು, ದೊಡ್ಡ ಮೆಣಸಿನಕಾಯಿ ಪುರಿ, ಸೇವ್ ಪುಡಿ ವಿತ್ ದಹಿ, ಸೇವ್ ದಹಿ, ಇನ್ನಿತರ ಸಾಕಷ್ಟು ಐಟಮ್ಗಳಿದೆ. ಇಲ್ಲಿ ನೋಡ್ಬೋದು ನೀವು, ವೆರೈಟಿ ವೆರೈಟಿ ಇದೆ. ಬನ್ ಗುಲ್ಕನ್ ಅಂತಾನೂ ಸಿಗುತ್ತೆ, ಅದು ಒಂದು ವೆರೈಟಿ ಇದೆ. ಬನ್ ಗುಲ್ಕನ್ ಅಂತ ಕೂಡ ಮಾಡ್ತಾರೆ. ಸ್ಪೆಷಲ್ ಬನಾನಾ ಐಟಮ್ ಅಂತ ಹೇಳಿ ಮಾಡ್ತಾರೆ ಮಸಾಲ, ಅದು ಕೂಡ ಇಲ್ಲಿ ಸಿಗುತ್ತೆ. ಆ ರೀತಿಯಾಗಿ ವೆರೈಟಿ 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 ಐಟಮ್ಸ್ಗಳು ಇಲ್ಲಿದೆ. ಇನ್ನು ಇಲ್ಲಿ ಬಂದ್ರೆ ಒಂದು ಶಿವಕುಮಾರ ಸ್ವಾಮೀಜಿ ಸರ್ಕಲ್ ತುಮಕೂರಿಗೆ ನೀವು ಭೇಟಿ ಕೊಡ್ತು ಅಂದ್ರೆ ಈವ್ನಿಂಗು ನೀವು 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಕೂಡ ಇಲ್ಲಿ ಏನ್ ಚಾಟ್ಸ್, ವಿಘ್ನೇಶ್ವರ ಚಾಟ್ಸ್ ಓಪನ್ ಇರುತ್ತೆ. ಇಲ್ಲಿ ಒಂದ್ಸಲಿ ಬಂದ್ಬಿಟ್ಟು ಟೇಸ್ಟ್ ಮಾಡಿ ಬಂಧುಗಳೇ. ಇಲ್ಲಿ ಸಾಕಷ್ಟು ಜನ ಹುಡ್ಕೊಂಡು ಹುಡ್ಕೊಂಡು ಬಂದು ಬಂದು ತಿಂತಾರೆ. ಅದೇ ರೀತಿಯಾಗಿ ವೆರೈಟಿ ವೆರೈಟಿ ಮಾಡ್ತಾರೆ. ನಿಮ್ಗೆ ಏನ್ ಎಷ್ಟು ಬೇಕೋ ಅಷ್ಟು ಪಟ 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 ಅಂತ ಕೊಡ್ತಾರೆ. ವಿತಿನ್ 5 to 10 minutes ಅಲ್ಲಿ ಕೊಡ್ತಾರೆ. ಅಷ್ಟು ಜನಗಳು ಇದ್ರು ಕೂಡ ಅವ್ರು ಅದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ರುಚಿ ಮತ್ತು ಹೈಜಿನಿಕ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲಾ ರೀತಿಯಾಗಿ ಕೂಡ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ ಬಂಧುಗಳೇ. ಒಮ್ಮೆ ನೀವು ಭೇಟಿ ಕೊಡ್ತು ಅಂತಂದ್ರೆ ಇಲ್ಲಿ ಒಂದು ಸವಿ ರುಚಿನ ನೋಡಿ ಚಾಟ್ಸ್ ಬಗ್ಗೆ. ಯಾಕಂದ್ರೆ ಚಾಟ್ಸ್ ತಿನ್ನೋರು ಹುಡ್ಕೊಂಡು ಹುಡ್ಕೊಂಡು ಹೋಗಿ ತಿಂತೀರಾ. ಇಲ್ಲೂ ಒಮ್ಮೆ ಒಮ್ಮೆ ತುಮಕೂರಿಗೆ ಬರುವಾಗ ಹೋಗುವಾಗ ಏನಾರ ಸಂದರ್ಭ ಬಂತು ಅಂದ್ರೆ ನೀವು ವಿಘ್ನೇಶ್ವರ ಚಾಟ್ ಸೆಂಟರ್ಗೆ ಭೇಟಿ ಕೊಟ್ಟು ಇಲ್ಲಿ ಬೋಟಿ ಮಸಾಲ ಆಗ್ಲಿ, ಫ್ಲೋಟಿಂಗ್ ಪಾನಿಪುರಿ ಆಗ್ಲಿ, ಅಥವಾ ಪೈನಾಪಲ್ ಪಾನಿಪುರಿ ಆಗ್ಲಿ, ಟಿಕ್ಕಿ ಪುರಿ ಆಗ್ಲಿ, ಈ ರೀತಿಯಾದ ನಾಲ್ಕೈದು ಐಟಮ್ಗಳು ಬಹಳ ರುಚಿಯಾದ ಐಟಮ್ಗಳಿದಾವೆ. ಒಂದ್ಸಲ ಯಾರ ಭೇಟಿ ಕೊಟ್ಬಿಟ್ಟು ಇಲ್ಲಿ ತಿಂದು ರುಚಿಯನ್ನು ಸವಿರಿ ಬಂಧುಗಳೇ.
ಹೆಸರು?
ನಾನು ಸುಬ್ರಹ್ಮಣ್ಯ ಅಂದ್ಬಿಟ್ಟು, ತುಮಕೂರು.
ತುಮಕೂರು. ಸರ್ ಇವರು?
ನಮ್ಮ ಭಾರ್ಯ.
ನಮಸ್ಕಾರಮ್ಮ.
ಪಾರಿಜಾತ.
ಪಾರಿಜಾತ ಅಂತ, ಪಾರಿಜಾತ.
ಪಾರಿಜಾತ ಅಂತನಾ? ಏನ್ ಸರ್ ಇದು ಸ್ಪೆಷಲ್ ಇಲ್ಲಿ ವಿಘ್ನೇಶ್ವರ ಚಾಟ್ಸ್? ಇದೇನ್ ಸರ್ ಇದು?
ಇದು ಫ್ಲೋಟಿಂಗ್ ಪಾನಿಪುರಿ ಅಂತ.
ಫ್ಲೋಟಿಂಗ್ ಪಾನಿಪುರಿ ಅಂತನಾ?
ಹಾ ಹಾ ಅದು ಸಾಮಾನ್ಯವಾಗಿ ಎಲ್ಲಾ ಪಾನಿಪುರಿ ಗಾಡಿಗಳಲ್ಲೂ ಫ್ಲೋಟಿಂಗ್ ಪಾನಿಪುರಿ ಸಿಗೋದಿಲ್ಲ, ಇಲ್ಲಿ ಚೆನ್ನಾಗಿರುತ್ತೆ.
ಬಹಳ ಚೆನ್ನಾಗಿದೆ. ಸಿಗೋದಿಲ್ಲ.
ಬಹಳ ಹಳಬರು ಇವರು, ಚಿಂತಾಮಣಿಯವರು ಇವರು.
ಚಿಂತಾಮಣಿಯರು. ಹಾ
ಅಂದ್ರೆ ಹೈಸ್ಕೂಲ್ ಫಿಟ್ ಇದರಲ್ಲಿ ಇಟ್ಟಿದ್ರು, ಯೂನಿವರ್ಸಿಟಿ ಪಕ್ಕದಲ್ಲಿ ರೋಡ್ ನಲ್ಲಿ ಇಟ್ಟಿದ್ರು ಮೊದಲು.
ಹಾ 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 ನೋಡಿದೆ ನೋಡಿ ಎಷ್ಟು ರಶ್ ಇದೆ ಅಂದ್ರೆ ಸಿಕ್ಕಾಪಟ್ಟೆ ರಶ್.
ಇವಾಗ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಬಹಳ ಚೆನ್ನಾಗಿರುತ್ತೆ, ಎಲ್ಲ ಐಟಮ್ ಚೆನ್ನಾಗಿರುತ್ತೆ. ಇವಾಗ ಏನ್ ರಶ್ ನೋಡ್ತಾ ಇದ್ದೀರಾ? ಸಾಟರ್ಡೆ ಸಂಡೇ ರೇಟ್ ಡಬಲ್.
ಅಲ್ಲಿ ಜನಗಳಿದ್ದಾರೆ, ಆಮೇಲೆ ಇಲ್ಲೂ ಜನಗಳಿದ್ದಾರೆ, ಬಹಳ ರಶ್ ಇರುತ್ತಲ್ಲ.
ಶನಿವಾರ ಭಾನುವಾರ ಸಿಗೋದೇ ಇಲ್ಲ ನಿಮ್ಗೆ. ಭಾಳ ರಶ್, ಭಾರಿ ರಶ್ ಇರುತ್ತೆ, ಬಹಳ ಚೆನ್ನಾಗಿರುತ್ತೆ.
ಹಾ, ನೀವು ವೀಕ್ಲಿ ಬರ್ತಾ ಇರ್ತೀರಾ?
ರೆಗ್ಯುಲರ್.
ಹೌದಾ?
ಹೌದು.
ಅಮ್ಮ ನೀವು ಜೊತೆ ಬರ್ತಾ ಇರ್ತೀರಲ್ಲ?
ನಾ ಜೊತೆಗೆ ಇಬ್ರು ಇರೋದೇ ಇಬ್ರು ಮನೆಗೆ.
ನಾವೆಲ್ಲರೂ ಇಬ್ರು.
ಹೌದಾ? ಹಾಗಾಗಿ ಏನ್ ಬಂದ್ರೆ ಚಾಟ್ಸಿಗೆ ಬಂದೇ ಬರ್ತಿರ್ತೀರಲ್ವಾ?
ಮಕ್ಕಳ ಮದ್ವೆಗೆ ಹೋಗೋರೆ.
ಎಲ್ಲ ಬೇರೆ ಕಡೆ ಇದಾರೆ, ನೀವು ಬರ್ಲೇಬೇಕು. ಆಮೇಲೆ ನೀವು ಯಾವ್ದು, ನೀವು ಅಣ್ಣ ಹೇಳಿದ್ರು ಅವ್ರಿಗೆ ಫ್ಲೋಟಿಂಗ್ ಪಾನಿ ಇದು ಚಾಟ್ಸ್ ಇಷ್ಟ ಅಂತ, ನೀವು ಟೊಮೊಟೊ ಸ್ಲೈಸ್ ಇಷ್ಟ ನಿಮ್ಗೆ ಹೇಳಿದ್ದೀರಾ ಇವಾಗ ಆರ್ಡರ್.
ನಾನ್ ಟೊಮೆಟೊ ಸ್ಲೈಸ್ ತಗೊಂತೀನಿ.
ಏನಮ್ಮ ಇದು ಬೋಟಿ? ಬೋಟಿ ಮಸಾಲ ಅಲ್ಲ? ನೋಡಿ ಬಂಧುಗಳೇ, ಬೋಟಿ ಮಸಾಲ ಹೇಗಿದೆ ಟೇಸ್ಟ್? ನೀವು ತಿಂದ್ರಲ್ಲ, ಹೇಗಿದೆ?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ರೆಗ್ಯುಲರ್ ಆಗಿ ಬರ್ತಿರ್ತೀರಾ?
ನಾವು 30 ವರ್ಷದಿಂದ ಇವ್ರ ಹತ್ರನೇ ತಗೊಂತಾ ಇರೋದು.
30 ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಮೊದ್ಲು ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಹತ್ರ ಇದ್ರು,
ಹಾ, ಅಲ್ಲಿಂದ ಇಲ್ಲಿ ಫುಡ್ ಚಾರ್ಟ್ ಆದ್ಮೇಲೆ ಇಲ್ಲಿ ಶಿಫ್ಟ್ ಆಗಿದಾರಲ್ಲ, 30 ಇಯರ್ಸ್ ಇಂದ ಬರ್ತಾ ಇದ್ದೀರಾ.
ಅಲ್ಲಿಂದ ಇಂಪ್ರೂವ್ ಆಗಿ. ಹೌದು,
ಬೋಟಿ ಮಸಾಲ ನೀವು ತಿಂದ್ರೆ ಹೇಗಿದೆ?
ಬೋಟಿ ಮಸಾಲ ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ರೆಗ್ಯುಲರ್ ಕಸ್ಟಮರಾ?
ರೆಗ್ಯುಲರ್ ಕಸ್ಟಮರ್.
ಸರ್ ಜೊತೆಗೆಲ್ಲ ಬಂದ್ಬಿಡ್ತಾರೆ ರೆಗ್ಯುಲರ್ ಕಸ್ಟಮರ್. ಹೌದಾ?
ಹೌದು,
ಬಟ್ ಇದೇ ತಿಂತೀರಾ, ಬೇರೆ ಬೇರೆ ಏನಾದ್ರು ತಗೊಳ್ತೀರಾ?
ಎಲ್ಲಾ ತರದ್ದು ತಿಂತೀವಿ.
ಎಲ್ಲಾದ್ರೂ ತಿಂತೀರಾ, ಬಟ್ ನಿಮಗೆ ಇಷ್ಟವಾದ್ದು ಬೋಟಿ ಮಸಾಲ.
ಮಸಾಲ 4 in 1.
ಬಂಧುಗಳೇ, shop number 10 Vighneshwara chaat centre, doctor Shivakumara Swamiji circle, Tumakuru. ಈ ಚಾಟ್ ಸೆಂಟ್ರಿಗೆ ಸಿಹಿ ಕಹಿ ಚಂದ್ರು ಅವರು ಭೇಟಿ ಕೊಟ್ಬಿಟ್ಟು ಇಲ್ಲಿ ಕ್ವಾಲಿಟಿ, ಕ್ವಾಂಟಿಟಿ, ರುಚಿ ಮತ್ತು ಹೈಜೆನಿಕ್ ಬಗ್ಗೆ ಎಲ್ಲದ್ರ ಬಗ್ಗೆ ಕೂಡ ಅವರು ಟೆಸ್ಟ್ ಮಾಡಿ ಮತ್ತೆ ಇವ್ರು ಮಾಡುವಂತ ಚಾಟ್ಸ್ಗಳನ್ನು ಸವಿರುಚಿಯನ್ನು ಸವಿದು ಇವರಿಗೆ ಸರ್ಟಿಫಿಕೇಟ್ ಕೂಡ ಇಶ್ಯೂ ಮಾಡಿದ್ದಾರೆ ಬಂಧುಗಳೇ. ಇಲ್ಲಿ ನೋಡ್ಬೋದು ನೀವು, ಸರ್ಟಿಫಿಕೇಟ್ ಅಲ್ಲಿ ನೇತಾಕಿದ್ದಾರೆ, ಅವರು ಸರ್ಟಿಫಿಕೇಟ್ ಕೂಡ ಇವ್ರಿಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದು ತುಮಕೂರಿನಲ್ಲಿ ಬಹಳ ಫೇಮಸ್ ಆಗಿದೆ. ಬೇರೆ ರಾಜ್ಯಗಳು, ತಾಲೂಕುಗಳಿಂದ ಕೂಡ ಹುಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡ್ ಬಂದು ಇಲ್ಲಿ ತಿಂತಾರೆ ಬಂಧುಗಳೇ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೋಡಿದೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ ಸರ್. ಹುಡುಕೊಂಡ್ ಹುಡುಕೊಂಬಂದ್ ತಿಂತಾ ಇದ್ದಾರೆ ಸರ್.
ಹೌದು ಹೌದು, ನಮ್ ಸ್ಪೆಷಾಲಿಟಿನೇ ಬೆಳ್ಳುಳ್ಳಿ ಪುರಿ, ಫ್ಲೋಟಿಂಗ್ ಪಾನಿಪುರಿ, ಕರ್ಬೇವು, ಬೋಟಿ ಮಸಾಲ, ಪೈನಾಪಲ್ಲು ಎಲ್ಲ. ಬಂದು ಒಂದ್ಸಲಿ ತಿನ್ನಿ, ಎಂಜಾಯ್ ಮಾಡಿ. ನೋ ಸೈಡ್ ಎಫೆಕ್ಟ್, ಎಲ್ಲ pure original water, pure.
No tasty powder.
No, ಎಲ್ಲ ನ್ಯಾಚುರಲ್ ಐಟಮ್ಸ್.
ಮನೆ ಐಟಮ್ ಸಿಗಂತದೆ.
Natural items. ಬನ್ನಿ, ತಿನ್ನಿ, ಆಮೇಲೆ ಮತ್ತೆ ಮತ್ತೆ ಬನ್ನಿ. Good morning.
Shop number 10.
Shop number 10, Vighneshwara Chaat Centre, Shivakumar Swami Circle, Chaat Street, Tumakuru.
Thank you sir, thank you.
Okay.
ಬಂಧುಗಳೇ, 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 ನೋಡಿದ್ರಲ್ವಾ? Shop number 10, Vighneshwara Chaat Centre, Doctor Shivakumara Swamiji Circle, Tumakuru. ಇಲ್ಲಿ ವೆರೈಟಿ ವೆರೈಟಿ ಚಾಟ್ಸ್ಗಳು ಸಿಗ್ತವೆ. ತಾವೆಲ್ಲ ನೋಡಿದ್ರಿ, ನಾನು ಎಲ್ಲಾ ರೀತಿಯ ಹೆಸರುಗಳನ್ನು ಹೇಳಿದೆ. ಇವಾಗ ಕೆಲವು ನಾನ್ ವೆಜ್ ಪ್ರಿಯರು ಬೆಳ್ಳುಳ್ಳಿ ಕಬಾಬ್ ತಿಂತಾರೆ. ಅದೇ ರೀತಿ ಇಲ್ಲಿ ಬೆಳ್ಳುಳ್ಳಿ ಮಸಾಲ ಸಿಗುತ್ತೆ ವೆಜ್ ಪ್ರಿಯರಿಗಾಗಿ, ಅದನ್ನು ಸವಿರಿ. ಫ್ಲೋಟಿಂಗ್ ಪಾನಿಪುರಿ, ಬೋಟಿ ಮಸಾಲ, ಪೈನಾಪಲ್ ಮಸಾಲ, ಎಲ್ಲಾ ರೀತಿಯ ಚಾಟ್ಸ್ಗಳು ಸಿಗುತ್ತೆ ಬಂಧುಗಳೇ. ಒಮ್ಮೆ ಆದ್ರೂ ಭೇಟಿ ಕೊಡಿ ಬಂಧುಗಳೇ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಬಂಧುಗಳೇ. ಬಾಯ್ ಬಾಯ್, ಸಿ ಯು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಬಂಧುಗಳೇ. Stay tuned.